ಮಿಕ್ಸಿ ಒದ್ದೆ ಆದರೆ ಪೌಡ್ರ್ ಆಗಲ್ಲ, ಹಾಗಾಗಿ ಫಸ್ಟಿಗೆ ಹುರ್ಗಡ್ಲೆನ ನಾನು ಪುಡಿ ಮಾಡ್ಕೊಳ್ತೀನಿ. ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪನೇ ಸಾಕು ಇಷ್ಟು ಹುರ್ಗಡ್ಲೆ. ಇದ್ರ ಜೊತೆಗೆ ಒಳಗಡೆ ಮೊಟ್ಟೆ ಒಳಗಡೆ ಖಾರ ಆಗಲ್ಲ ಅನ್ಸಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನ ಇವಾಗ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಪುಡಿ ಮಾಡಿಟ್ಕೊಂಡಿದ್ದೀನಿ ಇವಾಗ ಹುರ್ಗಡ್ಲೆ ಮತ್ತು ಮೆಣಸು. ಇವಾಗ ಅದೇ ಜಾರ್ಗೆ ಕಾಣಿಸ್ತಿಲ್ಲ, ಮೇಲೆ ಇಟ್ಕೊಳ್ಳಿ,
ಖಾರ ರುಬ್ಬೋದಕ್ಕೆ ಈಗ ನಾನು ಖಾರ ರುಬ್ಬೋದಕ್ಕೆ ಒಂದು ಸ್ವಲ್ಪ ಮೆಣಸು, ಒಂದು ಅರ್ಧ ಚಮಚ, ಒಂದು 4 ತುಂಡು ಚಕ್ಕೆ, ಎರಡೇ ಎರಡು ಲವಂಗ, ಮತ್ತೆ ಒಂದು ಅರ್ಧ ಹೋಳು ತೆಂಗಿನಕಾಯಿ, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 2 ಚಮಚ ಅಷ್ಟು ಹುರ್ಗಡ್ಲೆ ಕುಟಾಣಿ ಮತ್ತು ಹುರ್ಗಡ್ಲೆ, ಒಂದೆರಡು ಚಮಚ ಅಷ್ಟು ಹುರ್ಗಡ್ಲೆ ಹಾಕೊಳ್ತಾ ಇದ್ದೀನಿ. ನಾನು 2 ಟೊಮೊಟೊನ, ಫಾರಂ ಟೊಮೊಟೊ ಇದು, ಹಂಗಾಗಿ ನಾನು 3 ಟೊಮೊಟೊನ ಈ ತರ ಹೆಚ್ಚಾಕೊಂಡಿದ್ದೀನಿ ಖಾರ ರುಬ್ಬೋದಕ್ಕೆ. ನಾವು ಮಸಾಲೆ ಪುಡಿ ಅಂತ ಅಂದ್ಬಿಟ್ಟು ನಾನ್ ವೆಜ್ಗೆ ನಾವು ಈ ತರ ಮಸಾಲೆ ಮಾಡಿಸ್ಕೊಬಿಟ್ಟಿರ್ತೀವಿ, ಎಲ್ಲ ಹಾಕಿರ್ತೀವಿ. ಇದರಲ್ಲಿ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಧನಿಯಾ, ಮತ್ತೆ ಸ್ವಲ್ಪ ಕಡಲೆಬೇಳೆ ಇಷ್ಟು ಹಾಕಿರ್ತೀವಿ. ಅದನ್ನ 2 ಚಮಚ ನಾನು ಧನಿಯಾ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ನಾನು ಇದನ್ನ ಮಿಕ್ಸಿ ಮಾಡ್ಕೊಳ್ತೀನಿ. ಒಂದ್ ಸ್ವಲ್ಪನೇ ಎಣ್ಣೆ ಹಾಕ್ತೀನಿ, ಒಗ್ಗರಣೆಗೆ ಇಟ್ಕೊಳ್ತಾ ಇದ್ದೀನಿ. ಯಾವಾಗೂ ಒಂದೇ ತರ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದಕ್ಕೆ ನಾನು ಡಿಫ್ರೆಂಟ್ ಆಗಿ ಇನ್ನ ಒಂದು ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ, ಒಂದೊಂದ್ಸತಿ ಮಾಡ್ಕೊಳ್ಳಿ ಇದನ್ನ. ಅರಿಶಿನ ಪುಡಿ ಹಾಕಿದ್ದೀನಿ ಒಂಚೂರು. ಇದು ಫ್ರೈ ಆಗಿದೆ. ಮತ್ತೆ ನಾವು ಮಸಾಲೆನ ರುಬ್ಕೊಂಡಿದೀವಲ್ಲ, ಅದನ್ನ ಇವಾಗ ನಾನು ಹಾಕೊಳ್ತಾ ಇದ್ದೀನಿ. ನಾನು ಇದನ್ನ ಕೈಮಾಗೇನು ಇದನ್ನ ಮಡಿಕೊಳ್ಳಲ್ಲ, ಪೌಡರ್ ಹಾಕ್ತೀನಿ. ಒಂಚೂರು ಫ್ರೈ ಆಗ್ಲಿ. ನಾನು ಯಾವ್ದನ್ನು ಮಸಾಲೆ ಹುರಿದಿಲ್ವಲ್ಲ, ಹಸಿ ಮಸಾಲೆ, ಹಂಗಾಗಿ ಒಂಚೂರು ಒಂದ್ 2 ನಿಮಿಷ ಫ್ರೈ ಆಗ್ಲಿ ಇದು. ಮತ್ತೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ.
ತಳ ಹಿಡಿಬಾರ್ದು. ನಾನು ಇವಾಗ ಜಾರನ್ನ ತೊಳೆದು ನೀರು ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ಲೆವೆಲಿಗೆ ನೀರನ್ನ ಮಾಡ್ಕೊಳ್ಳಿ. ಒಂಚೂರು ಹುರ್ಗಡ್ಲೆ ಹಾಕಿರೋದ್ರಿಂದ ಥಿಕ್ನೆಸ್ ಆಗು ಸಹ ಇರುತ್ತೆ. ಉಪ್ಪು ಹಾಕಿದ್ದೀನಿ. ಇದು ಮಳ್ಳಿ ಒಂದು ನಿಮಿಷ ಅಷ್ಟೊತ್ತಿಗೆ ನಾವು ಇದಕ್ಕೆ ಕೈಮಾಗೆ ರೆಡಿ ಮಾಡ್ಕೊಳ್ಳೋಣ.
ಫಸ್ಟ್ಗೆ ಮೊಟ್ಟೆನ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ತುರ್ಕೊಳ್ತೀನಿ. ಇವಾಗ ಮೊಟ್ಟೆ ತುರಿದಾಗಿದೆ. ಇದು ಖಾರ ನಾನು ನೀರು ಹಾಕಿ ರುಬ್ಬಿಲ್ಲ, ಗಟ್ಟಿಗೆ ರುಬ್ಕೊಂಡಿದ್ದೀನಿ. ಅದು ಸ್ವಲ್ಪ ಮಸಾಲೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ. ಇವಾಗ ನಾನು ಮೊಟ್ಟೆ ತುರಿದಿರೋದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಏನು ಉಪ್ಪು ಹಾಕಿಲ್ಲ, ಒಂದು ಸ್ವಲ್ಪ ಪುಡಿ ಉಪ್ಪನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಹುರ್ಗಡ್ಲೆಗೆ ಮೆಣಸು ಹಾಕಿ ಪುಡಿ ಮಾಡಿ ಇಟ್ಟಿದ್ದೀನಲ್ಲ, ಒಂದು ಸ್ವಲ್ಪ ಅರಿಶಿನ ಪುಡಿ, ಇದೆಲ್ಲ ಒಂದೇ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅದಕ್ಕೋಸ್ಕರ ಒಂದು ಮೊಟ್ಟೆನ ಒಡೆದು ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಅರಿಶಿನ ಪುಡಿ ಹಾಕಿದ್ದೀನಿ. ಇದು ಹಸಿ ಮೊಟ್ಟೆ ಕೆಲವರು ಸ್ಮೆಲ್ ಬರುತ್ತೆ ಅಂತ ಅಂದ್ಕೊಳ್ತಾರೆ, ಹಾಗಾಗಿ ನಾನು ಅದಕ್ಕೆ ಅರಿಶಿನ ಪುಡಿ ಹಾಕಿದ್ದೀನಿ. ಖಾರಕ್ಕೆ ಮೆಣಸು ಪೌಡ್ರ್ ಹಾಕಿದ್ದೀನಿ. ನಿಮ್ಗೆ ತೆಳ್ಳಗೆ ಅನ್ಸಿದ್ರೆ ಸ್ವಲ್ಪ ಹುರ್ಗಡ್ಲೆ ಪೌಡ್ರನ್ನ ಮಿಕ್ಸ್ ಮಾಡ್ಕೋಬೋದು. ತೀರ ತೆಳ್ಳಗಾದರೆ ನಾವು ಇದಕ್ಕೆ ಬಿಟ್ಟಾಗ, ಸಾಂಬಾರಿಗೆ ಬಿಟ್ಟಾಗ ಒಡೆದೋಗುತ್ತೆ. ಇದನ್ನು ಇವಾಗ ಉಂಡೆ ಮಾಡ್ಕೊಳ್ತೀನಿ ನಾನು. ನೋಡಿ, ಈ ಥರ ಉಂಡೆ ನಾನು ಕಟ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮರಳುತ್ತಾ ಇದೆ. ಉಪ್ಪು ಎಲ್ಲ ಈ ಸ್ಟೇಜಲ್ಲಿ ನೋಡಿಬಿಟ್ಟು ನೀವು ಕಮ್ಮಿ ಸಿಮ್ಮಲ್ಲಿ ಇಟ್ಕೋಬೇಕು. ಜಾಸ್ತಿ ಸಿಮ್ಮಲ್ಲಿ ಇಟ್ಬಿಟ್ಟು ಹೊಡೆದ್ರೆ ಅದು ಮರಳುವಾಗ ಇದಾಗ್ಬಿಡುತ್ತೆ, ಒಡೆದೋಗ್ಬಿಡುತ್ತೆ. ಹಾಗಾಗಿ ನಾನು ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಈ ಲೈಟಾಗಿ ಮರಳ್ತಾ ಇದೆ. ಇವಾಗ ನಾನು ಒಂದೊಂದೇ ಹಾಕ್ಕೊಳ್ತೀನಿ ಇದಕ್ಕೆ.
ತುಂಬಾ ಚೆನ್ನಾಗಿರುತ್ತೆ. ಯಾವಾಗೂ ಮೊಟ್ಟೆ ಬೇಯಿಸಿ ಅಥವಾ ನಾವು ಎಗ್ ಬುರ್ಜಿ ಥರ ಸಾಂಬಾರು ಮಾಡಿ ಮತ್ತು ಒಡೆದು ಬಿಡ್ತೀವಲ್ಲ, ಅದು ಒಂಥರ ಹೇಗೆ ಮಾಡಿದ್ರೂ ಒಂಥರ ಸ್ಮೆಲ್ ಬರುತ್ತೆ. ಅದು ಹಸಿ ಮೊಟ್ಟೆ ಯಾವತ್ತೂ ಹಂಗೇನೆ ಸ್ಮೆಲ್ ಬರ್ದಿರ ಮಾಡ್ತೀವಿ ಅಂತಲೇ ಹೇಳೋಕ್ಕಾಗೋದೇ ಇಲ್ಲ. ಇದು ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಸತಿ ಟ್ರೈ ಮಾಡಿ ನೀವು, ತುಂಬ ಚೆನ್ನಾಗಿರುತ್ತೆ ಇದು. ಒಂದು 5 ನಿಮಿಷ, ಒಂದು 5ರಿಂದ 6 ನಿಮಿಷ ಬೇಯಿಸ್ಕೋಬೇಕು. ಇದನ್ನು ಮುಚ್ಚಿಡೋಣ ಹಂಗೇನೆ. ಸಣ್ಣ ಸಿಮ್ಮಲ್ಲೇ ಬೇಯಿಸ್ಕೋಬೇಕು. ನೋಡಿ, ಈ ಥರ ಉಂಡುಂಡೆ ಹಂಗೆ ಬಂದಿದೆ. ನಾನಿವಾಗ ತೋರಿಸ್ಬಿಡ್ತೀನಿ. Nithya jeevanaಗೆ ಸ್ವಾಗತ. ನಾನು ಇವತ್ತು ಮೊಟ್ಟೆ ಕೈಮಾ ಸಾಂಬಾರನ್ನ ಮಾಡಿದ್ದೀನಿ. ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ, ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ ಇದು. ಯಾವಾಗೂ ಒಂದೇ ಥರ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಮೊಟ್ಟೆ ಸಾಂಬಾರನ್ನ ಮಾಡಿದ್ದೀನಿ ಇವತ್ತು. ಮೊಟ್ಟೆ ಕೈಮಾ ಸಾಂಬಾರು ಮಾಡಿದ್ದೀನಿ. ಈ ಥರ ಕೂಲಂಕುಷವಾಗಿ ತೋರಿಸ್ಕೊಟ್ಟಿದ್ದೀನಿ. ನೀವು ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.